ಇದೇ ಮುಳಬಾಗಿಲು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ EO Sarvesh, ಆ EO Sarvesh ಅವರು ಹೋಮ್ ಡಿಪಾರ್ಟ್ಮೆಂಟ್ ಮಾಡಿ ಇದೇ ಡಿಪಾರ್ಟ್ಮೆಂಟ್ ಇದೇ ಈ ಪಶುವೈದ್ಯ ಇಲಾಖೆನೇ ಅವರು. ಆದರೆ ಕದ್ದು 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 ಕೋಟ್ಯಾಂತರ ರೂಪಾಯಿಗಳನ್ನು ಇವತ್ತು ತಿಂದು BJP ಸರ್ಕಾರ ಬಂದರೆ ನಮ್ಮ ಸರ್ಕಾರನೇ ಅಂತ ಹೇಳ್ತಾರೆ, JDS ಸರ್ಕಾರ ಬಂದರೆ ನಮ್ಮ ಅಧಿಕಾರಿಗಳೇ ಅಂತ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ಅವರೆಲ್ಲರೂ ನಮ್ಮ ಅಧಿಕಾರಿಗಳು, DK Shivakumar ನಮ್ಮ ಅಣ್ಣ ಅಂತ ಹೇಳ್ತಾನೆ. ಇಂಥ ನಾಚಿಕೆಗೇಡಿನ ಅಧಿಕಾರಿ ಎಸ್ ಸರ್ವೇಶ್ ಮುಳಬಾಗಿಲು ತಾಲೂಕಿನೇ ಸರ್ವನಾಶ ಮಾಡಿಬಿಟ್ಟಿದೆ. ನಾನು ನಾರಾಯಣ ಸ್ವಾಮಿ ಹಾಗೂ ಹಾಲಿ ಕಾರ್ಯನಿರ್ವಹಿಸಿದ ವೀಣಾ ಅವರ ಪತಿಯಾದಂತಹ ಮನವಿಗಳಲ್ಲಿದೆ, ಅದನ್ನು ಮುಂದಿನ ದಿನಗಳಲ್ಲಿ ನಾನು ಪ್ರಸ್ತುತಪಡಿಸ್ತೀನಿ. ವೀಣಾರವರ ಪತಿ ಹಾಗೂ ನಿವೃತ್ತರಾಗಿರ್ತಕ್ಕಂಥ ನಮ್ಮ ಮಧುಸೂದನ್ ರೆಡ್ಡಿ, ಅಫ್ಜಲ್ ಪಾಷಾ, ಮುನಿಚಂದ್ರ, ಇನ್ನೂ ಅನೇಕ ರೀತಿಯ NS Balachandra ನಿವೃತ್ತರಾಗಿರ್ತಕ್ಕಂಥ ಜಾಯಿಂಟ್ ಡೈರೆಕ್ಟರ್ ಅವರು, ಅವರ ವಿರುದ್ಧವಾಗಿ ನಾವು ಹೋರಾಟವನ್ನು ನಾವು ಕೈಗೆತ್ತಿಕೊಂಡು 2 ವರ್ಷಗಳ ಹೋರಾಟವನ್ನು ಮತ್ತೆ ಮರುಕಳಿಸ್ತಾ ನಾವು ಹೋರಾಟಗಳನ್ನು ಕೋಟ್ಯಾಂತರ ರೂಪಾಯಿ ಹಗರಣಗಳು ತನಿಖೆ ಆಗಲಿ, ಲೋಕಾಯುಕ್ತ ತನಿಖೆ ಆಗಬೇಕು. ಮೊನ್ನೆ ಲೋಕಾಯುಕ್ತರು ನಾವು ಅಫ್ಜಲ್ ಪಾಷಾ, ಮುನಿಚಂದ್ರ ವಿರುದ್ಧವಾಗಿ ಲೋಕಾಯುಕ್ತರು ಕೂಡ ನಾವು ದೂರನ್ನು ಕೊಟ್ವಿ. ಯಾಕೆ ಏನೋ ಗೊತ್ತಿಲ್ಲ, ಮೀನಾಮೇಷವೆಣಿಸ್ತಾ ಇರ್ತಕ್ಕಂಥ ಲೋಕಾಯುಕ್ತರು ಕೂಡ ನಾವು ಇನ್ನೊಂದು ತಿಳಿ ಮಾತು ಹೇಳ್ತಾ ಇದ್ದೀವಿ. ದಯವಿಟ್ಟು ಲೋಕಾಯುಕ್ತರಂತ ಗೌರವ ಇದೆ, ಆ ಗೌರವವಾದಂತಹ ಇಲಾಖೆಯನ್ನು ಅದೇ ರೀತಿಯಾಗಿ ಮುಂದುವರಿಸಿ. ದಯವಿಟ್ಟು ಹಗರಣಗಳು ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನು ಯಾವುದೇ ಕಾರಣಕ್ಕೆ ನೀವು ಮರೆಮಾಚಿ ಅವರಿಗೆ ಪ್ರೇರಣೆ ನೀಡಿ ಅವರಿಗೆ ಅವರ ಹಿಂಬಾಲಕರಾಗಿ ಅವರನ್ನು ಯಾವುದೇ ಕಾರಣಕ್ಕೆ ಅವರ ಮರೆಮಾಚಿ ಅವರನ್ನು ಪ್ರೋತ್ಸಾಹಿಸಲಿಕ್ಕೆ ಆಗಲಿ ಅವರನ್ನು ಉಳಿಸ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದ ಪ್ರಯತ್ನ ಪಡಬೇಡ ಅಂತ ಹೇಳ್ಬಿಟ್ಟು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ನಾನು ಅನೇಕ ರೀತಿಯ ಮನವಿಗಳನ್ನು ಕೊಟ್ಟಿದ್ದು ಲೋಕಾಯುಕ್ತರಿಗೆ. ಲೋಕಾಯುಕ್ತರು ಕನ್ಸಿಡರ್ ಮಾಡ್ತಾರೆ, ಎಲ್ಲ ಒಂದು ಕಡೆ ಬಿಸಾಕ್ತಾರೆ. ದಯವಿಟ್ಟು ಲೋಕಾಯುಕ್ತರು ನಾವು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ರಿಕ್ವೆಸ್ಟ್ ಏನಿಲ್ಲ, ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡಲ್ಲ. ನನ್ನ ಒಂದು ಧರ್ಮ ಅರ್ಜಿ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ನ್ಯಾಯಾಲಯಕ್ಕೆ ಲೋಕಾಯುಕ್ತರಿಗೆ ಮನವಿಗಳು ಕೊಟ್ಟರು ಕೂಡ ಯಾವುದೇ ರೀತಿಯಾದಂಥ ಹಗರಣಕೋರರ ವಿರುದ್ಧ ಯಾವುದೇ ರೀತಿಯಾದ ಶಿಸ್ತು ಕ್ರಮ ಕೈಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಆ ದಾಖಲೆಗಳೊಂದಿಗೆ ನಾನು ನ್ಯಾಯಾಲಯಕ್ಕೆ ಮೊರೆ ಹೋಗ್ತೀನಿ. ಇದಿಷ್ಟೇ ನ್ಯಾಯಾಲಯಕ್ಕೆ ಮೊರೆ ಹೋಗುವಂಥ ಕೆಲಸವನ್ನು ಲೋಕಾಯುಕ್ತ ಅಧಿಕಾರಿಗಳು ಮಾಡಬೇಡಿ ದಯವಿಟ್ಟು. ಸಂದರ್ಭದಲ್ಲಿ ನಾವು ಮಾನ್ಯ ಗೌರವಾನ್ವಿತ ಪತ್ರಿಕೆ ಮಾಧ್ಯಮಗಳ ಮುಂದೆ, ಇದೇ ಪಶುವೈದ್ಯ ಇಲಾಖೆಗಳ ಮುಂದೆ ಸೋಮವಾರದಂದು ನಮ್ಮ ಹೋರಾಟ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಕೋಲಾರ ಜಿಲ್ಲಾದ್ಯಂತ ನಡೀತಕ್ಕ ಪಶುವೈದ್ಯ ಇಲಾಖೆಗಳ ಹಗರಣಗಳನ್ನು ನಾನು ಮತ್ತೆ ತನಿಖೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ರಾಜ್ಯವ್ಯಾಪಿ ಹೋರಾಟವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ನಾನು ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ 8123257486.